ನಿನಗೆ ದೇವ್ರು ಒಳ್ಳೇದ್ ಮಾಡ್ತಾನೆ.
ಏಯ್, ತೆಗೆದು ಬಿಟ್ಟು ಅಂದ್ರೆ ಅಲ್ಲೇ ಕೂತಿದ್ಯಾ?
ತಪ್ಪು ತಿಳ್ಕೊಬೇಡ್ರಿ, ಈಗಿನ ಕಾಲದ ಹುಡುಗಿಯರು ತಮ್ಮ ಹೆಸರು ಹೇಳಕ್ ನಾಚ್ಕೊಂತಾರ್ರಿ. ಅದಕ್ಕೆ ಕೈ ಮ್ಯಾಗ, ಕುತ್ತಿಗೆ ಮ್ಯಾಗ, ಹಾಕ್ಸ್ಕೋಬಾರ ಜಾಗದಾಗೆಲ್ಲ ಟ್ಯಾಟೂ ಹಾಕಿಸ್ಕೊಂತ ಹೋದ್ರಿ. ಹಾ, ಎತ್ಲಿ. ಅದಕ್ಕೆ ನೀವು ನಿಮ್ಮ ಹೆಸರನ್ನ ಮೊಣಕಾಲ ಮ್ಯಾಗ ಹಾಕ್ಸಿರಿ, ಸರಿಸಿ ತೋರ್ಸಾಕತ್ತೀರ ಅಂತ ಬಗ್ಗೆ ನೋಡಕತ್ತಿದ್ದೆಪ್ಪ.
ಬಿಟ್ರೆ ನೀ ಏನ್ ಹಾಕ್ಸೋನೆ. ನನ್ನ ಹೆಸರು ಸಿಂಗಾರಿ ಅಂತ.
ಅವ್ವ, ಎಂತ ಚಂದ ಅಲ್ಲ ಇವ್ರ ಹೆಸರು.
ಅಲ್ಲ.
ಇನ್ನೊಂದು ವಿಚಿತ್ರ.
ಏನದು?
ನಿಮ್ದು ಸಿಂಗಾರಿ, ನಂದು ಬಂಗಾರಿ. ಮ್ಯಾಗಿನ ಅಷ್ಟೇ ಬೇರೆ ಬೇರೆ, ಕೆಳಗಿನ ಹೊಂದಾಣಿಕೆ ಆಗ್ಬಿಡ್ತಾವ.
ಏನು?
ಅದೇ ಕ ಮತ್ತು ರಿ.
ಏನ್ ಕೆಲಸ ಮಾಡ್ತಿ?
ಹೌದು, ಏನ್ ಕೆಲಸ ಮಾಡ್ತೀನಿ? ಎಲ್ಲ ಮಾಡ್ತೀನಿ.
ಏನ್ ಮಾಡ್ತಿ?
ನಂದು ನಾನಾ ನೀರ್ ಹಾಕೊಂತೀನೋ, ನಂದು ನಾನಾ ಸೋಪ್ ಹಚ್ಕೊಂತೀನೋ, ನಂದು ನಾನಾ ಹಲ್ದಿಗೆ ಶಾಂಪೂ ಹಚ್ಕೊಂಡು ಟವಲ್ ಸುತ್ಕೊಂಡು ಟೆರೆಸ್ ಮೇಲೆ ನಿಂತು ಬಿಡ್ತೀನಿ.
ಇಷ್ಟು ಕೆಲಸ ಮಾಡ್ತೀಯ ನೀ.
ಮಂಗ್ಯಾನ ಮಗನ, ಈಗ ಶಿವ ಅಂತ ಇಂಜನ್ ಹೀಟ್ ಆಗಕತ್ತಿತ್ ನಮ್ದು. ನಡ್ಬರ್ಕ್ ಬಂದ್ ಎಲ್ಲ ಕೆಡಿಸ್ತೀರ. ವಯಸ್ಸಾಗೈತಿಲ್ಲ ಮಂಗ್ಯಾನ ಮಗನ. ಅಲ್ಲೇ ಮನೆ ಬಚ್ಚಲ್ದಾಗ ಕುಂದ್ರಾಕ ಬರ್ತೈತಿಲ್ಲ. ತಂಡ್ಯಾಗ ಏನ್ ನಿನ್ ತಿಂಡಿ ಮಂಗ್ಯಾನ? ಬಾಯಿ ಬಿಡಬೇಡ, ಬಾಯಿ ಬಿಟ್ಟು. ಮಂಗ್ಯಾನ ಮಕ್ಕಳ, ನಿಮ್ಮಂತವ್ರು ಇರೋದ್ರಿಂದ ನಮ್ಮ ರಾಜ್ಯದಾಗ ಇದು ಹೆಚ್ಚಾಗೈತಿ.
ಏನದು?
ಇದು ಬಲಾತ್ಕಾರ. ಬಾಯಾಗ ಮಾಡ, ಏ, ನಿಮ್ಮ ಮೌನ ಬಾಯಾಗ ಕೂಚಿಸ್ತೇನೆ. ಬಾಳ ಮಾತಾಡ್ತೀಯ ನಿನ್ನ ಮೌನ. ಬಾಯಾಗ ಮೊಣಕಾಲ್ ತುರುಕಿ ಡುಬ್ಬದಾಗ ತೆಗಿತೀನಿ. ಆಟ ಹಚ್ಚಿ ಆಟ.
ಏ ಬಂಗಾರಿ! ಏ, ಅವರೇ ನಮ್ಮಪ್ಪ.
ಏನ? ಅವ್ರು, ಅವ್ರು. ಅದೇನ್ ಚುಚ್ರೆ ಏನಪ್ಪ, ಎಲ್ಲರ ತುರುಕಿ ಎಲ್ಲರ ತೆಗಿಯ. ಸುಮ್ಮ ಹಂಗ ಅಂದೆ. ಬಿಡ್ರಿ, ಯಾರಿಗಾರ ಹುಟ್ಟಿ ಯಾರಿಗಾರ ಅಪ್ಪ ಅನ್ನೋದು. ಏನ್ ಚಾಕ್ಲೇಟ್ ಕೊಡ್ಸಲ್ಲ ಏನ್ರಿ ಫಾದರ್ ಅನ್ನಂತಂದು? ನೀವು ನೋಡಿದ್ರೆ ಜಲಕನ್ಯೆ ಇದ್ದಂಗೆ ಅದೀರಿ. ಇದು ನೋಡ್ರಿ, ಒಂದ್ ಸಗಣ ಬಿದ್ದು ಹುಳ ಆಗೈತಿ ಇದು. ನೀವು ನೋಡಿದ್ರೆ ನನಗೊಂದು ಅಡ್ವರ್ಟೈಸ್ಮೆಂಟ್ ಬರ್ತೈತಿ.
ಯಾವ್ದು?
ಏನಾಗಿದೆ ಪಟ್ಟಣಕ್ಕೆ? ಎಲ್ಲಿ ನೋಡಿದ್ರೆ ಹೊಗೆ ಹೊಗೆ. ಯಾಕೆ ಇದನ್ನು ಖಂಡಿಸಲು ನೀವು ಗಂಡಸರಲ್ಲವೇ? ಅವಾಗ ನೀನ್ ಹೆಂಗೆ?
ನನ್ನ ಹೆಸರು ಮುಖೇಶ್. ನಾನು ಮೊದಲು ಚೆನ್ನಾಗೇ ಇದ್ದೆ. ನಾನು ಗುಟ್ಕಾ ತಿಂದಿದ್ದಕ್ಕಾಗಿ ನನ್ನ ಧ್ವನಿ ಯಂತ್ರವನ್ನು ಕಿತ್ತು ಬೇರೆ ಕಡೆ ಇಟ್ಟಿದ್ದಾರೆ ಯವ್ವ.
ಇನ್ನೊಂದು ಡೈಲಾಗ್ ಐತಿ. ಗುಟ್ಕಾ ತಿನ್ನದಿರಿ, ತಿನ್ನಲು ಬಿಡದಿರಿ. ಆ ಕಲಾಸ್.
ಅದಕ್ಕೆ ನಾನು ಮಾತಾಡಿನ.
ಎಷ್ಟು ತಗೊಂಡಿದ್ದಿ?
200 ಕೊಟ್ಟೆ.
200 ಕೊಟ್ಟೆ, 500 ಪೇಮೆಂಟ್ ಹೊಯ್ಕೊಂತ ಹೋಗ್ತಂದು. ಏ, ನಾವು ಇಂಟರ್ವ್ಯೂ ಬಿಟ್ಟ ಚಿಪ್ಸ್ ಪಾಪ್ಸ್ ಹೆಂಗ್ ತಿನ್ಬೇಕು ನಾವು?
ಸಗಣಿ ತಿನ್ನು.
ನೀ ಅದನ್ನ ತಿಂತೀನೋ, ಅದನ್ನ ತಿಂತೀನಿ. ಮೂರ ವರ್ಷಕ್ಕೆ ನೀನ ಮಾಲಕ ಅಂತ ಗೊತ್ತಾತ್ ನೋಡ್ ಮಾಲಕ.
ಮಗ ಹಂಗ ಜಿಗಜಿಗದ ಬರ್ತಾನ ನೋಡು. ಲೇ, ಕಾಸ ಕಾಸ ನನ್ನ ಮಗಳಕ್ಕಿ.
How is impossible? ಹೆಂಗ್ ಸಾಧ್ಯ? ಇವನು ಪ್ರಿಂಟರ ಬೇರೆ ಐತಿ, ಪ್ರಿಂಟ ಬೇರೆ ಬಂದೈತಿ. ಓ, ಇವಂದು ನನ್ನಂಗ ಸಮ್ಮಿಶ್ರ ಸರ್ಕಾರ ಆಗೈತಿ ಗೋಯಪ್ಪ. ಜಾತ್ರೆಗೆ ನೊಂದವ್ರೆ ಭೇಟಿ ಆಗಕತ್ರ ನಡಿ. ಏನಾರ ಸಂದೇಶ ಕೊಡ್ಬೇಕಿಲ್ಲ, ಉರ್ಲ್ ಹಾಕೊಂಡ್ ಸತ್ನಂದ್ರ ನನ್ನಂಗ್ ಬಂಡಿಗಿಡಿ ಅಲ್ಲ ನಾವು. ಅದು ಹಿಂಗಾಗೈತಿ ಮೇಲಕ್ಕ. ಪಾಳ ಮಾಡಿ ಆ ಹುಡುಗಿ ಅವ್ರ ಅವ್ರು ಹೇಳ್ತಾಳ್ರಿ ಸೋಲ ಹೋತಾಳ.
ಅಲ್ಲ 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 ಅಲ್ಲ, ಆಕೆ ಅವ್ರ ಅವ್ವನ ಹೇಳ್ತಾಳ, ನಾನು ನಿಮ್ಮ ಅವ್ವನ ಹೇಳ್ತೀನಿ.
ಈ ಪಾದ ಪುಣ್ಯ ಪಾದ, ಈ ಪಾದ ದಿವ್ಯ ಪಾದ.
ಏನ್ ಮಾಡಿದೀವಿ?
ಎಂಟಾತಲ್ಲ ವೀಣೆ ಮೀಟಿದೆ.
ಎಂಟಾತ ನಿನ್ಗೆ ಈಗ? ನಿನ್ನ ಒಟ್ಟ ಹಿಂಗ ಹೋಗೈತೆ ಏನು? ಅಣ್ಣ, ಮೂರನೇದು ನೆನ್ಪಿಡ್ಕೋ.
ಏನು ನಾಲ್ಕು ನಾಲ್ಕು ಮಾಡಿಸಿದ್ರೆ ಏನ್ ನೆನಪಿರ್ತದ?
ಹಾ, ಬಾಳ ಮೀಟ್ ಬೇಡ, ಎಲ್ಲ ಮರೆತು ತಂದೆ ಹರಿತಾವ್ ನೋಡು.
ಇವತ್ತು ಹಂಗ ಆಗೈತ್ ನೋಡಿ.
ಏ, ಯಾರಿವ ಕೆಂಪು ಚಿಟ್ಟೆ?
ಏಯ್, ನಾನ್ ಕೆಂಪ್ ಚಿಟ್ಟೆ ಅಲ್ಲ, ಸೆಲೆಬ್ರಿಟಿ ಬಿಳಿ ಚಿಟ್ಟೆ.
ಯಪ್ಪ, ಇದು ನಮ್ಮೂರಿಗೆ ಹೊಸದಾಗಿ ಬಂದೈತಿ.
ಅದಕ್ಕ ನನ್ನ ಪರಿಚಯ ಇಲ್ಲ ಅವನಿಗೆ.
ಇವನಿಗೆ ಕೆಲಸ ಬೇಕಂತ.
ಇದೇನ್ ಮಾಡ್ತೈತೆ ಉಪದ್ರವಿ ಕೆಲಸ?
ಎಲ್ಲ ಮಾಡ್ತಾನ. ನಂದು ನಾನಾ ತಿಂತನು, ನಂದು ನಾನಾ ಕುಡಿತನು, ನಂದು ನಾನಾ ನೋಡ್ತನು.
ನಿನ್ನ ನೀನ ತೊಳ್ಕೊತನು.
ರೆಕಮೆಂಡೇಶನ್ ಲೆಟರ್ ತಂದಿನ್ನ.
ನನ್ನ ಹತ್ರ ಯಾ MP letter ನಡೆಯತ್ತಮ್ಮ.
ಕೆಂಪಿ ತಂದಿಲ್ಲ, ನಿನಗೆ ಕೆಂಪಿ ತಂದಿಲ್ಲ.
ಕೆಂಪೆ ಯಾವ ಯಾವ?
ನೀವು ಬಹಳ ಅದಾವ, ಯಾವ ಒಂದ್ಸಲ ನೆನೆಸ್ಕೋರಿ, ಒಂದ್ ಡೈಲಾಗ್ ಹೇಳ್ತೀನಿ, ಬರ್ತಾವ ನೋಡ್ರಿ. ಅಂದಿನ ಸವಿ ನೆನಪಿಂದಿನಗಾಗುತ್ತಿದೆ, ಹೃದಯದಲ್ಲಿ ಪುಟಿದು ಏಳುತ್ತಿದೆ ಆಶಾಗ್ನಿಯ ಜಲರಸ.
ಅದಾವ ಪರಿ ಮುಸುಕಿತೋ ಹಿಂದೆನ್ನ ಕಂಗಳಿಗೆ ಸುಚಿತ್ರ.
ಒಂದು ಗಾಡಿ ಸೀದಾ ಟ್ರ್ಯಾಕಿಗೆ 7ನೇ ಕ್ಲಾಸ್ ಕಲಿಬೇಕಾದ್ರೆ
ಅದ ಸುಚಿತ್ರ.
ನಾ ಅದು ಒಂದು ಚೀಟಿ ಕೊಟ್ರ ನಿಮ್ಗೆ. ಇರುದು ಒಂದ ಪತ್ರ ಐತಿ, ಇನ್ನು ಜಾತ್ರೆ ಮುಗಿಸ್ಬೇಕಂತ ಹೇಳ್ಯಾರ ಅವ್ರು. ಅಲ್ಲ, ಒಂದೊಂದ್ ಈ ಮಮ್ಮಿ ಬ್ಯಾಂಡೇಜ್ ಹಾಕ್ದಂಗ ಆಗೈತದು.
ನಾನ ಬರ್ದಿದ್ ನೋಡದು.
ಏನ್ ಹಂಗ ಒಂದ್ ನಾಲ್ಕೈದು ತೋರಿಸಿದ್ರಲ್ಲ, ಇದ್ರಾಗ ಆರಿಸೋ ಮಂದಿ.
ಚಲೋ ಅಂದ್ರೆ ನೀ ಸುಚಿತ್ರಾಗ ನನಗೆ ಅನಿಸಿತ್ತ ಬಂದು ಕುಳೆನ ನೀನ್ ನೋಡಿದ್ದಲ್ಲ, ಸೈಡಿಂದ ಸೇಮ್ ಹಂಗ ಕಾಣಕತ್ತಿದ್ದೀನಿ ನೀನು.
ಸ್ವಾದ್ರಯ್ಯ. ಹೆಂಗ? ನೋಡಿಯಪ್ಪ, ಗಾಡಿ ಗಡ್ಡ ಮೀಸೆ ತಿರ್ಸ್ಲೇನು?
ಯಾರಪ್ಪ ಸುಚಿ?
ಅದು ನಿಮ್ ದೊಡ್ಡವ ಆಗ್ಬೇಕಿ.
ದೊಡ್ಡವನ? ದೊಡ್ಡವಾಗ ಇವ್ರೇನಾಗ್ಬೇಕು?
ಅವ್ರಿಗೆ ಸ್ವಾದ್ರಳ್ಯ, ಅವ್ರಿಗೆ ಸ್ವಾದ್ರಳ್ಯ, ಇವ್ರಿಗೆ ಸ್ವಾದ್ರ, ನಿನ್ನ ಸ್ವಾದ್ರ ಮಾವ.
ಮತ್ ನನಗ?
ನೀನ್ ಬಿಟ್ಟರೆ ಮ್ಯಾಲ ಹಾರ್ತಿಲ್ಲ ನೀ.
ಅಯ್ಯಯ್ಯೋ. ಏ ಸಾರಿ, ನಮ್ ಸೊಸಿ ಯಾರು ಯಾಕೆ ಅಡಿಸೇ ಇಲ್ಲ ಅಂತ.
ಆ ಏ, ಆಕೆ ಸಣ್ಣಕ್ಕಿದ್ದಾಗ ಆಕಿನ್ ತೂರ್ಯಾಡಿ ಬಿಟ್ಟಿನಿ ನಾನು. ನೀ ಈಗ ಬರಬೇಡಪ್ಪ, ಎತ್ತಿ ಆಡ್ಸು ಸರಿ.
ಮಾವದ್ರ ಹಾಕು ಕಸ್ಕೊಂತೀರಿ ನೋಡ್ರಿ.
ಹಾ, ಅಡ್ಡಿಲ್ಲ, ಕೆಲಸ ಫಿಕ್ಸ್
ಏ ಅದೇ ರೀ, ಇಷ್ಟು ಮಂದಿ ನಾನು ನಿಮಗೆ ಪಿಂಡ್ರಿ ಮಗ ಅಂದೆ, ಬಾಯಾಗ ಪುಡ್ಸಿದ್ದೆ.
ನಡಿತೈತಿ. ಹಿಂಬಡ ಇಡ ನಾಚಿಕೆ ಏನಿಲ್ಲ.
ಈಗ ಪೂರಾ ಫಿಕ್ಸ್ ಆಗ್ತದೆ, ಕೆಲಸ ಫಿಕ್ಸ.
ಫಿಕ್ಸು.
ನಡಿ ಮನೆಗೆ.
ತಡಿ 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 ತಡಿ. ನಿಂದು ಕೆಲಸ ಮನ್ಯಾಗಲ್ಲ, ಹೊಲ್ದಾಗ.
ನಡಿ ಹೊಲಕ್ಕ.
ತಡಿಯಲೇ.
ನಡಿ ನಿಮ್ಮ ಹೊಲಕ್ಕ, ಬಾರಿಗಿಡದ ಬುಡಕ್ಕ ಡಿಚ್ಚ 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 ಡಿಚ್ಚ.
ಬಾಬುರಾವ್.
ನಿಂದು ಬಾರಿ ಗಿಡದ ಬುಡಕಿರ್ಬೇಕು, ನಮ್ದು ಜಾಗ ಗಿಡದ ಒಳಗ. ಟಿಚ್ಚ ಕಡಿಚಾಕ ಟಿಚ್ಚ ಕಡಿಚಾಕ.
ಹೊಲನು ನಿಂದ, ಗಿಡನು ನಿಂದ, ಚಾಯ್ಸ್ is yours baby.
ಹಾ, ನಡಿ.
ಹೊಲದಾರಿ ನಾ ತೋರಿಸ್ತದೆ.
ನಾ ತೋರಿಸ್ತೀನಿ ನಡಿಬೇ. ನಿಮ್ಮ ಅವ್ವ ಎಲ್ಲಿ ಹೋಗ್ಯಾಳ ನಾನು ಹುಡುಕ್ಯಾಡಕತ್ತೀನಿ, ಹೋಗಿ ನಡಿ ಆಕಿನ.
ಹೋಗಿ ಹಾಗೇನ್ ಕೊಡ್ತ ಸರ್? ಬಿಡ್ತಾನೆ ನಡಬಾರ್ದು. ಬಂಗಾರಿ, ನಮ್ಮಪ್ಪ ಹೊಲ್ದಾಗ ಕೆಲಸ ಕೊಟ್ಟಾನ.
ಓರಿ.
ಹೊಲ್ದಾಗ ಕೆಲಸ ಕೊಡ್ತೀವಂತ ಕೆಟ್ಟ ಕೆಟ್ಟ ಕೆಲಸ ಮಾಡಿದ್ರೆ ರಪ್ಪನೆ ಬೀಳುತ್ತಾವು ರಾಜ, ರಪ್ಪನೆ ಬೀಳುತ್ತಾವ, ರಪ್ಪನೆ ಬೀಳುತ್ತಾವ.
ಸೈಡ್ ಸೈಡ್ ಕೀಚಕ. ಚಂದ ಆಡ್ತಾಳ ನೋಡಿ.
ಇವು ನಮ್
ರಪ್ಪನೆ ಬಾ ಮಾಮ, ಜಲ್ದಿ ಬಾ ಮಾಮ.
ಇವ ನಿಲ್ಲಕ್ಕೆ ಚಪ್ಪಲೆ ಬಡಿತೀನಿ ಮಾಮ, ನಿನ್ನ ಬೂಟಿಗೆ ಬಡಿತೀನಿ ಮಾಮ. ಕಿಚಕ ಕಿಚಕ ಕಿಚಕ.
ಸಾಹಿತ್ಯ ಚಂದ ಜೋಡಿಸ್ತೀಪ ಯಪ್ಪ.
ತಮ್ಮ, ಹೊಲ್ದಾಗ ನಿನ್ನ ಕೆಲಸ, ಮನ್ಯಾಗ ಬರಂಗಿಲ್ಲ. ಏ ಇವನು ಅವನು. ಹೇಳಿ ನೋಡಿ ಈಗ ನಿನಗ ಕಾಲ ಮುರಿತೀನಿ.
ಹೋಗ್ರಿ, ಯಾಕೆ ಮನೆಗೆ ಬಂದ್ರ? ಯಾಕಪ್ಪ?
ಯಾಕಪ್ಪ ಅಂದ್ರೆ ಹೊಲ್ದಾಗ ಶೆಡ್ ಐತಿ, ಉಪದ್ಯಪ್ತನ ಮೊದಲಿ ಶೆಡ್ಡಿಗೆ ಹೇಳ್ತೀನಿ ನಿನ್ನ.
ಯಾಕ ತಗೊಂತ?
ಆ, ಶೆಡ್ಡಿ ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ.
ಅಲ್ಲ, ಸುಮ್ಮ ಮಲಕ್ ಬಿಡಿ ಬೇಡ ಅಂತ.
ಎಲ್ಲಿ ನಡೀತೈತಿ?
ಮೊನ್ನೆ 1.5 ಕೆಜಿ ಹೆಣ ಐತ್ರಿ, 1 ಕೆಜಿ ಬಿಡಿ.
ನೀನ್ ನೋಡಿದ್ರ ಅಲ್ಲಿ ನಮ್ಮ ಲವರ್ ನೆನಪಾಕೈತಿ.
ಅದಕ್ಕ ನಮ್ಮ ಅತ್ತಿ ಹೊಸ ಜಿಯೋ ನಂಬರ್ ತಗೊಂಡಾಳ.
ಆ,
ನಿಮ್ಗ ವಿಡಿಯೋ ಕಾಲ್ ಅಮಾಸಿಗೊಮ್ಮೆ ಮನೆಗ್ ಬಂದು ವಿಡಿಯೋ ಕಾಲ್ ಮಾಡ್ಕೊಡ್ತೀನಿ.
ಆ,
ನೀ ಪೈಖಾನೆ ಕುಂತ್ ಮಾತಾಡ.
ಆಮೇಲೆ ನೀ ನನ್ನ ಮಗಳು ಕರ್ಕೊಂಡು ಹಿತ್ತಲ್ದಾಗ ಹೋದ್ಬಿಡು. ಒಳಬಡ್ತು ಚಲೋ ಅದಲ್ಲ ನಿಂದು. ನಿಮ್ ನಾವು ನಿನ್ ಎದಕ್ ಬಿಟ್ಟಿನ ಗೊತ್ತ ಮಗನ?
ಯಾಕ್ರಿ?
ಸೇಮ್ ಸುಚಿತ್ರ ನೋಡೋದನ, ನಿನ್ ನೋಡೋದನ.
ಇವ ನನಗ್ಯಾಕೆ ನೇಕೆ ಹೇಳುವಾರ? ಡೇಂಜರ್ ನನ್ನ ಮಗ ಅದನ್ರಿ ಇವನು. ನೀವ ಇವನಿಂದ ದೂರ ಇರ್ಬೇಕು. ನನಗ್ ಮನೆಗೆ ಎಂಟ್ರಿ ಇಲ್ಲ ಅಂತ ಮಿಕ್ಕಿದ ಮಕ್ಳಿಗೆ ಊರಾಗ ಎಂಟ್ರಿ ಕೊಟ್ರೆ ಸಾಕಪ್ಪ ಮಗನ.
ಏ ಮಾವ ಮಾವ ಮಾವ, ನೀ ನನ್ನ ಡ್ರೈವರ್ ಮಾವ, ನಿನ್ನನ್ನು ಆಗಕ್ಕೆ ಘಾವ ಮಾಡೋಣ ನೀನಂಗ ನೋವ
ಅಯ್ಯಯ್ಯ, ನೀವು ಲೇಟ್ ಆಗಿ ಬಂದ್ರೆ ನಾವು ಹರಗೋದು ಯಾವಾಗ, ಬಿತ್ತೋದು ಯಾವಾಗ? ನಮ್ದು ಹೊಟ್ಟೆ ಹಸುದು ಕಿಸದು ಬಿಟ್ಟಿತ್ತು. ಅಣ್ಣ ಇಲ್ಲೇ ಅದನೆ. ಅಣ್ಣ, ವೈನಿ ಬಂದಾಳ ನೋಡ್ಬಾ.
ಚಾಡ್ಸಿ ಎಲ್ಲಿ ಗೊತ್ತಂಗ ಆತಪ್ಪ.
ನಾನು ಬಡತನ ಇರ್ತಾವ.
ಒಮ್ಮೆಗೆ ಪ್ಲೇಟ್ ಚೇಂಜ್.
ಈ ಸಮಯ ಸಾಧಕರು ಅಂತ ಇರ್ತಾರ, ಗೊತ್ತೈತೇನು?
ಹಾ.
ಅವ್ರ ಗುರುಗಳು ನಾವು.
ನಮಸ್ಕಾರ ಗುರುಗಳಿಗೆ.
ಬಾ ಭಕ್ತ, ಕಾಲ್ ಮೇಲೆ ಬಿದ್ದು ಬಾ.
ಅಯ್ಯೋ, ಎಲ್ಲಿಂದ ಎಲ್ಲಿಗತ್ತಲಿ ಇನ್ನೊಂದೆರಡು ಬಿಟ್ಟಿಲ್ಲ. ಮಕ್ಕಳು ಎಡಿದ ಹೆಂಗ, ಮೊಮ್ಮಕ್ಕಳು ಎತ್ತ ಆಡ್ಸೋದು ಹೆಂಗ?
ಹಾ, ಡೀಟೇಲ್ ಆಗಿ.
ಓ ಅಣ್ಣ, ಅಲ್ಲೇ ನಿಂದ್ರು, ಬಂದು ಇಲ್ಲಿ.
ಐ, ಇದೇ ಯಾವಾಗ ಬಂದೈತಿ?
ತಿಂಡಿ ಹೆಚ್ಚಾಗಿ ಈಗ ಬಂದೈತಿ.
ಅಸಹ್ಯ, ಕರೆದಿಲ್ಲ ಬಿಡದಿಲ್ಲ, ಬಂದ್ ನಿಂತ್ ಬಿಡ್ತಾವ.
ಹಾ.
ಅದೇನೋ ಅಂತಾರಲ್ಲ, ಕರೆಯದೆ ಬರುವವನ,
ಓನಮ್ಮ. ಬರೆಯದೆ ಓದುವವನ,
ಬರಿಗಾಲಿನಿಂದ ನಡೆಯುವವನ,
ಕರೆದು ಎದರಿಂದ ಹೊಡೆಯಂದ ಸರ್ವಜ್ಞ.
ಯಾತರಿಂದ ಹೊಡೆಯಂದ
ಕಾಂಬಿನೇಷನ್ ಮಾಡ್ಕೊಂಡ್ರ ಇಬ್ರು ತಗೋರು. ಈ ಸೇರಿ ಹೇಳ್ರಿ.
ತಗೋಲ್ಲ ಅದಕ್ಕೆ.
ಓಯ್, ನಿಮ್ಮಂತವ್ರು ನೋಡಿ ಬಲ್ಲೋರು ಒಂದು ಮಾತಂದಾರೆ ಇಲ್ಲಿ.
ಯಾರನ್ನ?
ಕೆಸರಿಲ್ಲದ ಗದ್ದೆ ಮೊಸರಿಲ್ಲದ ಊಟ, ಕೆಸರಿಲ್ಲದ ಗದ್ದೆ ಮೊಸರಿಲ್ಲದ ಊಟ, ಬಸರಾಗದ ಬಾಲೆ, ಇವು ಮೂರು ಬ್ಯಾಸ್ಗೆ ಬಿಸಿಲು ಕಾದಂತೆ ಸರ್ವಜ್ಞ.
ಬಾಬಾ.
ಮೊಸರಾಗದ ಬಾಲೆ. ಮಾವ, ಮದ್ವೆ ಮಾಡ್ಕೊಂಡಂದ್ರ ಡಜನ್ ಡಜನ್ ಗಟ್ಲೆ ಹೊಡಿತಾನೆ.
ಅವಿ, ನೀ ಗಟ್ಟಿ ಆಗ್ಬೇಕು. ಡಜನ್ ಯಾಕೆ 24 ಅಂದೆ? ಎಲ್ಲರೂ 9 ತಿಂಗಳು ನಡೆದ್ರೆ
ಹೆಂಗಾರ ಹೊಂಡದ ಕಡೆ.
ಒಲ್ಲೆಪ್ಪ, ಅವ್ರ ಅಪ್ಪನ ಜೊತೆ ಶಕ್ತಿಗೆ ಹೋಗಿ ಹೊಯ್ಕೊಂಡ್ ಬರ್ಕೊಂತೈತಿ.
ಯಾವ ಮೊಬೈಲ್ ಸ್ವಿಚ್ ಆಫ್ ಆಗತ್ತೆ ನೋಡಿ.
ನೆಟ್ಟು ಕೊಡ್ರಿ ಸಾಕು.
ಸ್ವಿಚ್ ಆಫ್ ಆಗಿದ್ದು ಎಲ್ಲಿಂದದು? ಓಯ್, ನೀನ್ ಮನಸ್ಸು ನನ್ನ ಮ್ಯಾಗೈತೆ, ಅವನ ಮ್ಯಾಗೈತೆ?
ಅದು
ವಿಚಾರ ಮಾಡಿ. ನಿಮ್ಮವ್ರು ಹೊಲ ಮನೆ ಬರೆದು ಕೊಡ್ಬೇಕಾದ್ರೆ ವಿಚಾರ ಇದ್ದಿದ್ದಿಲ್ಲ. ಪ್ರೀತಿ ನನ್ನ ವಿಚಾರ ಬರಕತ್ತಿ. ಈ ವಿಷಯ ಹಿಂಗಾಕತ್ತಂದ್ರೆ ನನಗೆ ಪಕ್ಕ ಗೊತ್ತಿತ್ತು.
ಏನ್ ಸಣ್ಣ ಮಾಡ್ಯಾರೋ ನಿನ್ನ ಜಾತ್ರೆಯಾಗ.
ಬಾಳ ಕೆಟ್ಟು.
ಈ ಸಣ್ಣ ಯಾರನ್ನ ಬದುಕಬಾರ್ದಪ್ಪ. ಹೋಗು, ಮೇಡ ಮಸ್ತಿ ಖಾಲಿ ಇತ್ತು ಹೋಗು.
ಸಾವಿಲ್ಲ ಅಂದ್ರೂ ಕರೆದು ಸಾಯಿ ಹೊಡಿತೀನಿ ನೋಡಿ ನೀವು. ಮಗ ನಿಮ್ಮವ್ರು ನಾನು ಹೋಗ್ ಹೋಗ್ ಹೋಗ್.
ಅಯ್ಯೋ ಅಯ್ಯೋ ಮಾವ, ಅಯ್ಯ ಬನ್ನಿ.
ಹಿಂಗ್ಯಾಕೆ ನಿಮ್ಮವ್ರು ರಮೇಶ್ ಕರೆದು ಸಣ್ಣ ಹುಡುಗರದು ವರೀಶ್ ಒಗ್ದಂಗ್ ಮಾಡ್ತೇನೆ.
ಹಾಗೇನಲ್ಲ.
ಕರೆ ಹೇಳ, ನಿನ್ನ ಮನಸ್ಸು ನನ್ನ ಮ್ಯಾಗೈತೆ, ಅವನ ಮ್ಯಾಗೈತೆ?
ಹೇಳ.
ಅಕಸ್ಮಾತ್ ನಿನ್ನ ಮನಸ್ಸು ನನ್ನ ಮ್ಯಾಗಿದ್ರೆ ಹೇಳು, ಅವ ಇಲ್ಲಿಂದ ಮುಚ್ಕೊಂಡ್ ರೈಟ್ ಹೇಳ್ತಾನ.
ಹೇಳ. ಅಪ್ಪನ ಮಗಲೇ ಒಂದ ಮಾತು.
ಹಾ, ಗಂಡ ಮಗ ಅವ. ಅಕಸ್ಮಾತ್ ನಿನ್ನ ಮನಸ್ಸು ಅವನ ಮ್ಯಾಗಿದ್ರೆ ಹೇಳು, ಅವನ ಮುಚ್ಕೊಂಡ್ ರೈಟ್ ಹೇಳ್ತಾನ ಈಗ.
ಹೇಳ. ಹೋಗ ಪಿಂಡ್ರಿ ಮಗನ, ಎರಡು ಸತಿ ನಾನು ಮುಚ್ಕೊಂಡು ಹೋಗ್ಬೇಕು. ನಾ ಮದ್ಯಾವ.
ನಾ ಮದುವೆ.
ನಾ ಮದ್ಯಾವ.
ಇಲ್ಲ, ನಾಯಿ ಹೇಳ್ದಾಡ್ದಂಗೆ ಹೇಳ್ದಾಡಕತ್ತೀರಿ.
ಬ್ರೋ, ನಾವಿಬ್ರು ಡಾಗ್ ಅಂತೀವಿ ಬ್ರೋ.
ಕರೆಕ್ಟ್ ಐತಿ ಬಿಡ.
ಹಂಗ.
ಒಂದ್ ಹೆಣ್ಣು ನಾಯಿ ಐತೆ ಅಲ್ಲಿ, ಎರಡು ಗಂಡ ನಾಯಿ ಬರುವಪ್ಪ.
ಅದ್ರಾಗ ಮೊದ್ಲ ಇದು ಜರ್ಮನ್ ಶೆಪರ್ಡ್ ನಾಯಿ ಸೀದಾ ಗಂಟ್ಲಿಗ ಬಾಯ ಮಗನ.
ಬಾಳ ಡೇಂಜರ್ ನಾಯಿ ಅಲ್ಲ.
ಮತ್ತ.
ಅಣ್ಣ, ಇದು ಮೊದಲ ನಾಯಿ ಐತಣ್ಣ.
ದೇಶಿ ತಳಿ.
ಹಾ, ಈ ನಾಯಿ ಬಾಳ ಬೇಡಿಕೆ ಐತಿ. ಆ ನಾಯಿನ ಕಡ್ದಾಕಿ ಈ ನಾಯಿನ ಹೊಡ್ಕೊಡು.
ಏ, ನೀ ಯಾ ನಾಯಿ ನಾಯಿ ನಾ.
ಏನು ನೋಡೋದು ಬರ್ತ್ರಿ ಇದು ಕರ್ಮ.
ಒಂದು ಹೆಣ್ಣನ ಎರಡೆರಡು ಗಂಡನ ಗಂಟು ಬೀಳೋದ? ಕೆಟ್ಟ ಹೋದ್ರಿ, ಕಾಲ ಪೂರ ಕೆಟ್ಟ ಹೋತು. ಎಲ್ಲಿ ನೋಡಿ ಗೊತ್ತ ಹೇಳ್ತೀನಿ. ಅವ್ವ, ಯಾವಕ್ಕೆ ಯವ್ವ, ಇಬ್ಬಿಬ್ರು ಯಾರು ನನ್ನ ಮಗಳು ಸಿಕ್ಕಾರವ ಹೋತೋ ಬಡ್ಡಿ, ನಿನ್ನ ಮಾನ ಮರ್ಯಾದೆ ಎಲ್ಲ ಹರಾಜಾಗ ಹೋತು. ಮಾತಾಡಿದ್ರು ಹೋತ, ಮುತ್ತು ಮಾಡಿದ್ರು ಹೋತ. ನೀ ಹಿಂಗೆಲ್ಲ ಮಾಡಿದ್ರ ಮನೆ ಮಾನ ಉಳ್ದಿದ್ದ? ಒಬ್ಬನ ಮದುವೆ ಆಗಂದ್ರ ನಿನಗಿಬ್ಬಿಬ್ರು ಬೇಕಾತ. ಇದರಿಂದ ಗೊತ್ತಾದ್ರ ಎಟ್ಟನ ಕಟ್ಟ. ಬಡ್ಡಿ, ಏ ಬಡ್ಡಿ, ಹೋತೋ ನಿನ್ನ ಮಾನ ಮರ್ಯಾದೆ ಎಲ್ಲ ಹರಾಜಾಗ ಹೋತು. ಯವ ಹೋತ, ಯವ ನನ್ನ ಮರ್ಯಾದೆ ಹೋತ. ಯವ ಹೋತ, ಯವ ಮನೆ ಮರ್ಯಾದೆ ಹೋತ. ಯವ ಹೋತ, ಯವ ನಮ್ಮ ಮರ್ಯಾದೆ ಹೋತ. ಯವ ಹೋತ, ಯವ ಮನೆ ಮರ್ಯಾದೆ ಹೋತ.
ಉಷಾ, ಉಷಾ,
ಇಲ್ಲ ಆಶಾನ್ ತಂಗಿ ನಿಶಾ.
ಉಷಾ.
ಏ, ನಿಮ್ಮ ಅವನ ಹಾವು ಓಡ್ಸಾಕತ್ತಿ, ಹಂದಿ ಓಡ್ಸಾಕತ್ತಿ?
ಮತ್ತೇನ್ ಬಾಬಾ, ಹೆಡಿ ಎತ್ತಿ ಕುಕ್ಕಾಕ್ ಬಂತ ಹಾವು.
ಅದು ಪುಂಗಿ ಊದಿದ್ರಲ್ಲ ಬಾಬಾ, ಎಡಿ ಎದ್ದು ಬಿಡ್ತ ಬಾಬಾ.
ಹಿಡಿದು ಕಟ್ ಮಾಡಿಬಿಡ್ತೀನಿ ಬಾಬಾ.
ಅವ್ರ ಪುಂಗಿ ಯಾಕೆ ಊದ್ಬೇಕು ಬಾಬಾ?
ಪುಂಗಿಲ್ಲ ಪುಂಗ ಸೌಂಡ್ ಆದ್ರೆ ಕೇಳು.
ಚಿತ್ತಿ ಮಳೆ ನಾಯಿ ಹತ್ತಂಗ ಆಗ್ತಿಲ್ಲ.
ನಾ ಎಲ್ಲ ಮಗನ ನಮ್ಮ ಕಳಕತ್ತವ.
ಹಾ, ಅಳಸು ಅಳಸು.
ಆ?
ಮುಗುಸು ಮುಗುಸು.
ಏ ಯಕ್ಕ, ನಾನಲ್ವೇ ನನ್ಕಿನ ಮುಂಚೆ ನಿನ್ ಜೋಡಿ ಕುಣಿಯಾಕತ್ತಿದ್ಲು.
ನೀನು ಕುಣಿಯಕತ್ತಿದ್ದೇನೆ.
ಇನ್ನೊಂದು ಮಾತು ಕೇಳ್ತೀನಿ ಅಂದ್ರೆ ಆ ಮಗನ ಮರ್ಡರ್ ಮಾಡ್ತೀನಿ. ನಿನ್ನ ಮಗನ ಹೊತ್ಕೊಂಡು ಹೋಗ್ಬೇಕಂತ ನಿಂತಾನವ.
ಯಾವ ಯಾವ ನನ್ನ ಮಗಳು ಹೊತ್ಕೊಂಡೋಗವ?
JCB ಎಷ್ಟು ಝೂಮ್ ಹಾಕಿ ಇವತ್ತ ನೋಡಿದ್ ನಾನು.
ಯಾರು?
ಯಾರು?
ನನ್ನ ತ್ರಿವಿಕ್ರಮ, ನೀನೇ ನನ್ನ ತ್ರಿವಿಕ್ರಮ ದ್ವೈಪಾಯನಾಚಾರ್ಯ.
ಯಾವ ಮಾತ್ಲಾಗ ಹೇಳಿದ್ರು ವೈಪರ ಕುಂದ್ರಿಸ್ಕೊಂಡ್ ಬರ್ತಿದ್ನಂತೆ.
ರಾಜ, ಇಷ್ಟು ವರ್ಷಗಳ ಕಾಲ ನನ್ನನ್ನು ಬಿಟ್ಟು ಎಲ್ಲೋಗಿದ್ದೆ ರಾಜ?
ವಾ. ಶಾಂಪೂ ಮಿಕ್ಸ್ ಮಾಡಿ ಗ್ಲಾಸ್ ಸ್ವಚ್ಛ ಹಾಕಾವಲ್ಲ.
ರಾಜ, ಇಷ್ಟು ವರ್ಷವಾದರೂ ನನ್ನ ನೆನಪು ನಿನಗೆ ಬರಲಿಲ್ಲವಾ ರಾಜ?
ಓ ಅಥವಾ रुको जरा, सबर करो, फुर्सत नहीं क्या तूने? ಯಾರು ಯಾರನ್ನ?
ನನ್ನ ತ್ರಿವಿಕ್ರಮ ದ್ವೈಪಾಯನಾಚಾರ್ಯ.
तेरी माँ का पौखनाचार्य.
ತ್ರಿವಿಕ್ರಮ ದ್ವೈಪಾಯನಾಚಾರ್ಯ.
ಯವ್ವ, ನಾ ಯಾವ ರುದ್ರಾಚಾರ್ಯನೂ ಅಲ್ಲ. ನಾನು ನಿಮ್ಮ ಮನೆ ಕೆಲಸ ಮಾಡೋ ಆಳು, ನೀನು ನಾನು ದುಡಿಸ್ಕೊಂಡು ಮಾಡತ್ತಿ.
ಯಾರು ಹೇಳಿದ್ದು ನೀವು ಆಳು ಅಂತ? ನೀವೇ ನನ್ನ ಒಡೆಯ, ನೀವೇ ನನ್ನ ರಾಜ. ನಿಧಾನವಾಗಿ ನೆನಪು ಮಾಡ್ಕೊಳ್ಳಿ.
ರಿವೈಂಡ್.
500 ವರ್ಷಗಳ ಹಿಂದೆ ನೀವು ನಾನು ಸೇರಿದ್ದು, ಮಾತಾಡಿದ್ದು, ಹಾಡಿದ್ದು, ಕುಡಿದಿದ್ದು, ಒಬ್ರಿಗೋಸ್ಕರ ಒಬ್ರು ಪ್ರಾಣ ಕೊಡ್ತೀವಿ ಅಂದಿದ್ದು, ಇದ್ಯಾವುದೋ ನಿಮಗೆ ನೆನಪಿಲ್ಲವೇ ರಾಜ?
ಗೊತ್ತಾಗ್ತದೆ. ಮತ್ತೆ ಜಾತ್ರೆಗೆ ಏನ್ ಸಗಣಿ ತಿಂದಿರ್ತೀನಿ, ಅದ ನೆನಪಿರಲ್ಲ ನನಗೆ. 500 ಅಷ್ಟು ಮೆಮೊರಿ ಕಾರ್ಡ್ ಉಳಿದಿಲ್ಲ ಈಗ ನನ್ನ ಹತ್ರ.
ರಾಜ,
ಕಿಡ್ನಿ ಬಾಯಾಗ ಬಂದು ಹೋದ್ ನೋಡು ವಾಪಸ್.
ನೀವು ಅಂದ್ರ ನಾ ಗಿಚ್ಚಕ್ಕಿನಿ, ಇಲ್ಲ ಅಂದ್ರ ಹುಚ್ಚಕ್ಕಿನಿ, ಹುಚ್ಚಕ್ಕಿನಿ. ರಾಜ, ನಿಮಗೊಂದು ಜಾಗದಾಗ ಮಚ್ಚೆ ಐತಾ ಇಲ್ಲ?
ಎಲ್ಲರೂ ಅಂತಾರ, ನಾವು ಸಿಗವಲ್ದು.
ಅದನ್ನ ನೋಡಿ ಅದು ನಿಮ್ಮ ಅದೃಷ್ಟದ ಮಚ್ಚೆ ಅಂತ ನಾನು ಹೇಳಿರ್ಲಿಲ್ಲ?
ಮಚ್ಚಿ ಯಾವ ಜಾಗದಾಗ ಐತಿ?
ಬೆನ್ನಾಗಿ.
ಒಲೆಯಪ್ಪ, ನನ್ನ ನಾಚಿಕೆ ಬಂದ.
ಏ, ಎಷ್ಟ್ ಚಂದ ನಾಚ್ತೀಯ ಯವ್ವ. ನಮ್ಮ ಅಪ್ಪನ ಮುಂದೆ ಒಂದು ದಿನ ನಾರ ಹಿಂಗ್ ನಾಚಿ ಏನು? ಮುದುಕಿ ಆಗಿಲ್ಲ, ಬುದ್ಧಿಯಲ್ಲಿ ಇಟ್ಟಿದಿ. ಅವ ನಿನ್ನ ಗಂಡ ಅಲ್ಲ.
ನೀ ಯಾವಕ್ಕೆ ಹೇಳಕ್ಕಿ? ಇವರೇ ನನ್ನ ಗಂಡ.
ಏ ಯಾಕ ಹಿಂಗ್ಯಾಕ್ ಮಾತಾಡಕತ್ತೀವಿ? ಈಕಿನ ನಿನ್ನ ಮಗಳು, ನಾನ ನಿನ್ನ ತಮ್ಮ.
ನಂದೆ ನನ್ನ ನನ್ನ
ಏ, ಫೋನ್ ಹಿಡ್ಕೊಂಡು ಏನ್ ಮಾಡಕತ್ತೀವಿ?
ಏ, ನಿಮ್ಮ ಹುಲ್ಲು ಕಟ್ ಮಾಡಿ ತೋರ್ಸಾಕ್ತೀನಿ.
ಹಾ ಹಾ, ಅವ ಏನು ಹುಲ್ ಕಟ್ಟ ಮಾಡಕತ್ತಾನಲ್ಲ ಸೂಕ್ಷ್ಮ, ಅವನಿಗೆ ನಿಮ್ಮ ಮನೆ ಆಳ ಮಗ.
ಅವ್ವ, ಅಕ್ಕ, ತಂಗಿ, ಓಟ್ ಕೇಳಕ್ ಬಂದಿರ ಮಕ್ಕಳ ಓಟು?
ಎಲೆಕ್ಷನ್ ನಿಂತ್ಲಿಕ್ಕಿ
ಆಹಾ, ನಾ ಯಾರಿಗೂ ಓಟ್ ಹಾಕಂಗಿಲ್ಲ. ನನಗೆ ಇವ್ರೊಬ್ರು ಒತ್ತಿದ್ರೆ ಸಾಕು ಓಟು.
ಏನು? ಅಯ್ಯ, ನಂದಿನ್ನ 18 ತುಂಬಿಲ್ಲ, ನನ್ ವೋಟಿಂಗ್ ಕಾರ್ಡ್ ಬಂದಿಲ್ಲ.
ರಾಜ,
ಕಿಡ್ನಿ ಬೇ.
ನೀವು ಅಂದ್ರ ನಾ ಗಿಚ್ಚಕ್ಕಿನಿ, ಇಲ್ಲ ಅಂದ್ರ ಹುಚ್ಚಕ್ಕಿನಿ, ಹುಚ್ಚಕ್ಕಿನಿ.
ಅಯ್ಯಯ್ಯೋ, ಅಪರಾಧರಿಗೆ ಇದ್ಯಾ ದೇವ್ ಗಂಟು ಬಿತ್ತು. ರೀ, ನಾನ್ ನಿಮ್ ಸಂಬಂಧ ಮನೆ ಕೆಲ್ಸಕ್ಕೆ ಸೇರಿದ್ರೆ ಇದ್ಯಾದ್ರಿ ಇದು ಮುದೋಡಿ.
ಮುದೋಡಿ ಅನಬ್ಯಾಡ ಹುಚ್ಚು ಕೋಡಿ, ನಾನೇ ನಿನ್ನ ಅಂಗಿಯ ಗುಂಡಿ, ನೀನೇ ನನ್ನ ಲಂಗದ ಲಾಡಿ. ಹೇಗಿದೆ ನಮ್ಮಿಬ್ಬರ ಜೋಡಿ?
ಹೊಯ್ಕೊಳ್ಳ ಜೋಡಿ.
ಸರಿ, ನಿಮ್ಮ ಹೆಡ್ಲೈಟ್ ಇಲ್ಲಾರ್ದ ಗಾಡಿ ನಿನಗೇನು ಬಂದೈತ ಗಾಡಿ? ನನಗೆ ಯಾಕೆ ಗಂಟು ಬಿದ್ದಿ ನಿಮ್ಮ ಮೌನ್ ಮುದೋಡಿ? ನಾನು ಅಲ್ಲಿ ನಿನ್ನ ಗಂಡ ನಿನ್ನ ಸುಂದರವಾದ ಫೋಟೋ ಎದೆ ಮೇಲೆ ಹಾಕೊಂಡು ಅಡ್ಡಾಡ್ತಾನಂತಲ್ಲ ಅವ ಸೇರಿ ಮಾಕ ಯಾರು ಪೌಕನಾಚಾರ್ಯ.
ಅಲ್ಲ, ನೀವೇ ನನ್ನ ತ್ರಿವಿಕ್ರಮ ದ್ವೈಪಾಯನಾಚಾರ್ಯ.
ಯವ್ವ ಮಮ್ಮಿ,
ನೀ ಯಾರು ಅಯ್ಯಮ್ಮಿ?
ನಾನ ನಿನ್ನ ಮಗಳು.
ನೀನು ನನ್ನ ಮಗಳ? ನಂದು ಇವ್ರದು ಇನ್ನ ಪ್ರಥಮ ರಾತ್ರಿನೇ ಆಗಿಲ್ಲ.
ಅಕ್ಕ, ಅವನು ಥಂಡ್ಯಾಗ ಅದೊಂದು ಕರ್ಮ ಐತೆ ನಂದು.
ಅಂದಾಗ ನೀ ಎಲ್ಲಿಂದ ಹುಟ್ಕೊಂಡೆ? ನಾನಿನ್ನ ಹಟ್ಟಿಲ್ಲ, ಹಟ್ಟಿಲ್ಲ, ಹಟ್ಟಿಲ್ಲ.
ಆಕಿ ನೀನ ಹಾಕಿಲ್ಲ ಹಾಕಿಲ್ಲ.
ಇಟ್ಟಾಳ.
ಲೇ, ಅಕ್ಕಿ ಹಡ್ದರ ಹಡಿಲಿ, ಇಟ್ಟರ ಇಡ್ಲಿ, ಒಗದರ ಒಗಿಲಿ. ಅಪ್ಪ, ಲೇ! ಈ ಜೆಸಿಬಿನ ಟೋಚ್ ಹಚ್ಚಿ ತಕ್ಕೊಲ್ಲೇಪ್ಪ.
ಏ ಯಾಕೋ ಹಿಂಗ್ಯಾಕ್ ಮಾಡಕತ್ತೀವಿ? ಹುಚ್ಚಿಗೆ ಸಿಡ್ದ ನಿನಗ.
ಯಾರು ನಿಮ್ಮ ಅಕ್ಕ? ನಿಮ್ಮ ಅಕ್ಕ ನಾಯಿ ಮಕ್ಕ.
ಏನೇನ್ ಎಕ್ಕಿಸ್ತಾಳೆ ಅವ್ವ ಅವ್ವ.
ಸಾಕ್ಷಾತ್ ನರಕ ದರ್ಶನಪ್ಪ ನನಗೆ. ನಾ ಏನು ಮಾಡಲಿ ನಮ್ಮವ್ವ?
ನಾ ಹೇಳ್ದ ಮಾಡು ರಾಜ.
ನೀ ಹೇಳ್ದ ಮಾಡಿದೆ ನೆನ್ಬಿಡ್ತಿ.
ಓ.
Deal done.
ನಾನು, ನೀನು, ನೀನು, ನಾನು.
ನೀನು, ನಾನು, ನಾನು, ಮುಂದೇನು?
ನನ್ನ ನೋಡಿ ಓಡಬೇಡ ನಿಲ್ಲಯ್ಯ, ನನ್ನ ಕಂಡು ಹೆದರದೆ ಬಾರಯ್ಯ. ನನ್ನ ನೋಡಿ ಓಡಬೇಡ ನಿಲ್ಲಯ್ಯ, ನನ್ನ ಕಂಡು ಹೆದರದೆ ಬಾರಯ್ಯ. ನೀ ಓಡಲು ನಿನ್ನ ಬಿಟ್ಟೇನೆ, ನೀ ಓಡಲು ನಾನು ಬಿಟ್ಟೇನೆ.
ಈ ಕಾಲ ಬಿಸಿಲಲ್ಲ, ನೀ ಏಕೆ ನನಗಲ್ಲ.
ಹೂವಿಲ್ಲದೆ ಜೇನಿಲ್ಲ, ನೀನಿಲ್ಲದೆ ನಾನಿಲ್ಲ. ಬಾ ಬಾರ ಇಲ್ಲಿ ಯಾರಿಲ್ಲ, ಬಾ ಬಾರ ಇಲ್ಲಿ ಯಾರಿಲ್ಲ.
ನಾನು ಬರೋದಿಲ್ಲ. ನಮ್ಮ ಮಮ್ಮಿ ಡ್ಯಾಡಿ ಬೆಳ್ಳಿ ಮಾಡಿ.
ನಮ್ಮ ಅತ್ತೆಗ
ಸತ್ತಾಳ ಸತ್ತಾಳಕಿ.
ನಮ್ಮ ಮದುವೆ ನೋಡದೆ ಸತ್ತು ಬಿಟ್ರ.
ಇಂಥ ಕರ್ಮ ನೋಡಬಾರ್ದು ಅಂತೇಳಿ ಮೊದಲ ಹೋಗ್ಬಿಟ್ಟ.
ರಾಜ, ನೀನು ನಾನು 500 ವರ್ಷದಿಂದ ಸೇರೇ ಇಲ್ಲ.
ಓಮ. ಚೊಲಚ ಬಿಟ್ಟದ ಮಟ್ಟ ಹೋಗಿ ಮತ್ತೆ ಯೂಟರ್ನ್ ಹೊಡಿತಾಳೆ.
ಅದಕ್ಕೆ ನಾನು ಹೇಳಿದ ಜಾಗಕ್ಕೆ ಬಂದ್ಬಿಡ್ತೀಯ ರಾಜ?
ಎಲ್ಲಿ?
ಅಲ್ಲಿ, ಅಲ್ಲಿ,
ಎಲ್ಲಿ?
ಹಂದಿ ಕೊಡು ಜಾಗ.
ಅಲ್ಲಿ. ನಿನಗೋಸ್ಕರ ಕಾಯ್ತಾ ಇರ್ತೀನಿ. ನೀನು ತರುವ ಮಲ್ಲಿಗೆಗಾಗಿ ಮುಡಿ ಕಾಯ್ತಾ ಇರ್ತೀನಿ.
ಏ ಮುಚ್ಚಬಾಯ್, ಅದ ವಾಸನೆ ಎತ್ತಿರ್ತದ ಮತ್ತೆ ಯಾಕ ಮಲ್ಲಿಗೆ?
ಅದು ಒಂದಿರ್ಲಿ.
ಎರಡು ಮಿಕ್ಸು ನೋಡ್ರಿ ಟೇಸ್ಟ್.
ಹ್ಞೂ. ರಾಜ, ನಾನು ಹೂವಾಗಿ ಅರಳ್ತೀನಿ, ನೀನು ದುಂಬಿಯಾಗಿ ಬಂದು ನನ್ನ ಜೇನು ಹೀರು ರಾಜ.
ಓಮ. ಹ್ಮ್.
ಇಲ್ಲೇ ಜೇನ.
ಇಲ್ಲ ಇಲ್ಲ, ಆ ದೇವ್ರು ನಂದು ಹೀರೋ ಪೈಪ್ ಕೊಟ್ಟಿಲ್ಲ.
ನಾನ್ ಬಿಡಕ್ಕಿಲ್ಲ.
ನಿನ್ನ ಕಾಲಿಗೆ ಬೀಳ್ತೀನಿ, ಬಿಟ್ಟು ಬಿಡು ಯವ್ವ.
ಆಹಾ, ನನ್ನ ಪ್ರಾಣ ಬಿಡ್ತೀನಿ ಕರೆ, ಇನ್ನು ನಿನ್ನ ಮಾತ್ರ ನಾ ಬಿಡಂಗಿಲ್ಲ. ಹಿಂದ ಬಿದ್ದಿದ್ದಕ್ಕ ಕೇಳ್ತೀನಿ ಸಾರಿ, ಒಟ್ಟ ಬೇಜಾರು ಮಾಡ್ಕೋಬ್ಯಾಡ್ರಿ. ನೀವೇ ನನ್ನ ಬಂಗಾರಿ, ನಾನೇ ನಿಮ್ಮ ಹೆಂಡತಿ. ಒಂದ್ಸಲ ಹೇಳ್ತೀನಿ, I love you ರೇ, I love you ರೇ, I love you ರೇ. ನೀವಂದ್ರೆ ನನಗೆ ತುಂಬಾ ಇಷ್ಟ ಕಣ್ರಿ.
I hate you ರೀ, I hate you ರೀ. ಈಕಿ ಕೈಯಾಗ ಸಿಕ್ಕ ನಾನು ಸಾಯ್ತೀನಿ. ಕಿಡ್ನಿ ಬಾವು ಬಂದು ಹೋಗ ಕಡೆ ಅವನು.
ನೀ ಹೂ ಅಂದ್ರ ನಾ ಗಿಚ್ಚಕ್ಕಿನಿ, ಇಲ್ಲ ಅಂದ್ರ ಹುಚ್ಚಕ್ಕಿನಿ, ಹುಚ್ಚಕ್ಕಿನಿ.
ಹ್ಮ್ ಹ್ಮ್. ಆಗ.
ಒಂದೇ ಜೀವ ಒಂದೇ ಭಾವ, ನಾವೆಂದಿಗೂ.
ಒಂದೇ ಜೀವ ಒಂದೇ ಭಾವ ನಾವೆಂದಿಗೂ.
ಹೋದ್ ಜನ್ಮದಾಗ ಯಾ ನಾಗಪ್ಪನ್ ಕಲ್ ತೊಗೊಂಡು ಕಚ್ಚ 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 ಅಂತ ಜಜ್ಜಿಕೊಂಡಿ. ಈ ಜನ್ಮದಾಗ ಅವ್ನ ಹೆಂಡತಿ ಎಡಿ ಎತ್ಕೊಂಡು ಸೀರೆ ತಗೊಂಡು ಕಾಯ್ಕೊಂಡು ಜಾತ್ರೆಗೆ ಏನೋ ಬಯಸ್ಕೊಂಡಿದ್ರಿ, ಏನೋ ಸಿಕ್ಕಿತ್ತಂತ ನಾವಲ್ಲಿ.
ಏ, ಮದುವೆ ಮಾಡ್ಕೊಲಿ.
ಯಾಕಪ್ಪ?
ದಿವಸ ಮುತ್ತು ಕೊಡ್ತಾಳ ಮಗನೇ.
ಅಲ್ಲೇನ್ ಮುಗ್ ಕೊಡ್ತಾಳೆ? ತುಟ್ಟಿನ ಹತ್ತಲ್ಲ, ಹಂಗ ಹತ್ತತಾವ ಬರೇ. ಈಗ ಸೈಡಿಗೆ ಹೋಗ್ಬೇಕಾರೆ 16 ಗಾಡಿ ಹರ್ಕೊಂಡು ಹೋಗ್ತತಿ. ಬ್ಯಾಡ ನಿಮ್ಮವ್ರು, ನೀವು ಬೇಡ, ನಿಮ್ಮ ಮನೆ ನೌಕರನು ಬೇಡ. ಬಸ್ ಅಂತ ಬೈಕ್ ನೀನೇ ಇಟ್ಕೋ.
ಎಲ್ಲಿ ಬರ್ತಾರ ಮೈನಾ ಬಸ್ನಾಗ ಫ್ರೀ ಹೋಗು.
ಸೀರೆ ಉಟ್ಕೊಳ್ಳಲ್ಲ ಹೆಂಗೆ?
ಏ ಬಂಗಾರಿ, ನಮ್ಮ ಅವ್ವಗ ಮರುವಿನ ಕಾಯಿಲೆ ಐತಲ್ಲ.
ಅಕ್ಕ, ಅವನು ಅದೊಂದೈತೆ ರೋಗಿಷ್ಟ್ರ ಫ್ಯಾಮಿಲಿ ಇವ್ರದ್ದು.
ನಂಬರ್ 1.
ನಮ್ಮಪ್ಪ ಮದುವೆ ಫೋಟೋ ತೋರಿಸಿದ್ರೆ ತಾನ ಸುದ್ದಾಕಳ.
ಮತ್ತೆ ನೀವು ಕೊಟ್ರೆ?
ಏ ಸುದ್ದಾಕಳ.
ಹಾ, ಹಂಗಾರೆ ರಿಸ್ಕ್ ತಗೊಂಡಿರ್ತೀನಿ ನಾನು.
ನಡಿ ಬಂಗಾರ, ಹೊಲ್ದಾಗ ನೀರ್ ಹಾಸ್ಬೇಕಂದೆಲ್ಲ, ನಡಿ ಮಾವ.
ಅಲ್ಲಿ ನೀರು ಹಾಸ್ತಾರ? ನಿಮ್ಮ ಮೌ ಮಾಡಿರೋ ಹೊಡೆತಕ್ಕೆ ಫುಟ್ಬಾಲ್ ಅಂತೀನಿ. 1.5 ತಿಂಗಳು ಪಂಪ್ ಸೆಟ್ ಸನಿಕ ಬರಕ್ ಹೋಗ್ಬೇಡಿ ನೀವು. ನನಗ ನೀರು ಹಾಸ್ದಂಗ ಆಗೈತಿ.
ಅಲ್ಲ, ಅವಿ ಅವಿ.
ನಿನ್ನ ನೆನಪು ಬಂದಾಗ. ಮನಸ್ಸು.